Okay, let's go guys.
ಮೇಲೆ ಪುಷ್ಪಕ್ಕೆ ಮಾನ.
ಅದು ರಾಯರ ಮನೆ, ಏಕಶ್ ಏಕಶಿಲಾ ಬೃಂದಾವನ. Hi guys, welcome back to V S vlogs. ಇನ್ನೊಂದು ವ್ಲಾಗ್ ಬಂದುಬಿಟ್ಟು ಕಂಟಿನ್ಯೂ ವ್ಲಾಗು ಮಂತ್ರಾಲಯದಿಂದ. ನಾವು ಮಂತ್ರಾಲಯ ಎಲ್ಲ ಮುಗಿಸ್ಕೊಂಡು, ಮಂತ್ರಾಲಯ ಟೆಂಪಲ್ಗೆಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಇಲ್ಲೇ ಸುತ್ತಮುತ್ತ ಇರೋ ಟೆಂಪಲ್ಸ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಗೈಸ್, ನಾವು ಈಗ ಅಲ್ಲಿಗೆ ಹೋಗ್ತಿದ್ವಿ, ಅದೇ ಬೇರೆ ವ್ಲಾಗ್ ಮಾಡ್ತಾಯಿದ್ದೀನಿ. So once again welcome back to V S vlog. Guys, ಎಲ್ಲ ರೆಡಿಯಾಗಿ ಕನ್ನಡಿ ಮುಂದೆ ನಿಂತ್ಕೊಂಡಿದ್ದಾರೆ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ಅವರು ನಾನು ಬರ್ತೀನಿ ವ್ಲಾಗಲ್ಲಿ ಅಂತ. ಹಾಂ, ಪರವಾಗಿಲ್ಲ. ಹಾಯ್ ಗೈಸ್, ಬನ್ನಿ. ರೆಡಿಯಾಗಿದ್ದೀರಲ್ಲ ಎಲ್ಲರೂ? ಓಕೆ, ನಾ ಹೋಗೋದಾ?
Hi, okay, let's go.
Okay, let's go guys. So ನಾವು ಫಸ್ಟ್ ದೇವಸ್ಥಾನಕ್ಕೆ ಬಂದಿರೋದು ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ತೋರಿಸ್ತೀನಿ. ಮೊದಲನೇ ಐದು ದೇವಸ್ಥಾನದಲ್ಲಿ ಮೊದಲನೇದಿದು.
ಬಂದ್ ಹಾಕೋಣ.
ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಕಲ್ಲು ದೇವಕುಂಟ ಅಂತೆ ಗೈಸ್, ಅದೇನು Andhra.
ನಾನು ನೋಡೇ ಇಲ್ಲ.
Oh my God.
Play by U S B drive.
Hi, songs on ಮಾಡಿದ್ದಾರೆ. Enjoy guys, enjoy. ಈಗ ಬಂದಿರೋದು ಪಂಚಮುಖಿ ದೇವಸ್ಥಾನ. ಅದು ಪಂಚಮುಖಿ ಆಂಜನೇಯ ದೇವಸ್ಥಾನನಾ? ಪಂಚಮುಖಿ ಆಂಜನೇಯ ದೇವಸ್ಥಾನ.
ಬನ್ನಿ ದರ್ಶನ ಮಾಡ್ಕೊ ಬರೋಣ. ಆಟ ಆಡೋವೆಲ್ಲ ಇಟ್ಟಿದ್ದಾರೆ ಗೈಸ್. ಆಟ ಆಡೋ ಸಾಮಾನು ಕೊಡ್ಸೋಕ್ಕೆ ಯಾರೂ ಇಲ್ಲ. ಕೋತಿಗಳು ಇರ್ತವೆ ಗೈಸ್. ಇವು ಈ ಕೋತಿಗಳ ಜೊತೆ ಆ ಕೋತಿಗಳು ಇದ್ದರೆ ನಾನು ಹೆಂಗೆ ಮ್ಯಾನೇಜ್ ಮಾಡಿ ರಕ್ಷಾ ಅವ್ರ. ಆಮೇಲೆ ಎಷ್ಟು ಎಷ್ಟೊತ್ತಾಯ್ತು ನನ್ನ ವ್ಲಾಗಲ್ಲಿ ಕಾಣಿಸ್ಕೊಂಡೇ ಇಲ್ಲ. ನಿನ್ನೆ ಅಷ್ಟೇ ಜಾಸ್ತಿ ಕಾಣಿಸ್ಕೊಂಡೇ ಇಲ್ಲ.
ಇವಾಗ ಕಾಣಿಸ್ಕೊಂತಿದೆ ನೋಡಿ.
ಹ್ಞೂ ಪಂಚಮುಖಿ ಆಂಜನೇಯ ಜ ಸ್ವಾಮಿ ಜೊತೆ ಏನಿದೆ, ಲಕ್ಷ್ಮೀ ದೇವಸ್ಥಾನ ಇದೆ ಅಂತೆ, ಅದನ್ನು ನೋಡ್ಕೊ ಬರೋಣ. ವಿಜಯಲಕ್ಷ್ಮಿ ಬಾ. ಇದು ದಾರಿ ಪಂಚಮುಖಿಗೆ ದರ್ಶನಕ್ಕೆ ದಾರಿ, ದರ್ಶನಮಕ್ಕೂ ದಾರಿ, ವೇ ಆಫ್ ವೇ ಟು ದರ್ಶನ. ಎಷ್ಟು ಮೆಟ್ಲಿತ್ತ ಗೊತ್ತಿಲ್ಲ, ಹತ್ಕೋಬೇಕು.
ಜೈ ಶ್ರೀರಾಮ್. ಹತ್ತ ಕಾಲ್ ನೋಯ್ತೈತ್ ಕಣೆ.
ಜೈ ಶ್ರೀರಾಮ್ ಅಂದತ್ತು ಸ್ಟಾರ್ಟ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಹೋಗ್ತಾ ಇದ್ವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
మీరు వచ్చే మెట్ల మీద పంచముఖి ఆంజనేయ స్వామి దేవస్థానం అని అబద్ధం చెప్పి భక్తులకి మోసం చేసే
ಮೆಟ್ల మీద ఏమో మోసం చేస్తారంటారు, మోసపోకండి.
పూజ అయినవి గర్భగుడిలో మాత్రమే దొరకబడను.
ಯಾವ ದೇವರು?
ಪಾದ ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ ಪಾದ ಪಾದ ಮುಟ್ಟ ನಮಸ್ಕಾರ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಹೋಗ್ಲಿಕ್ಕೆ ದಾರಿ ತೋರಿಸಿದಂತ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದಗಳು.
ಏನು?
ಆಂಜನೇಯ ಸ್ವಾಮಿ ಪಾದ, ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ ಪಂಚಮುಖಿ ಅವತಾರವಾಗಿ ದಾರಿ ತೋರಿಸಿದ್ದು.
ಹಾಂ
ಪಾದ ಮುಟ್ಟ ಕುಂಕುಮ ಮುಂದ್ಗಡೆ ಹೋಗಿ. ಏನು ವಿಡಿಯೋ ಮಾಡ್ತಾ ಇಲ್ಲ, ನಾಟೋಲ ವಿಡಿಯೋ.
ಹ್ಞೂ ಹೌದಾ? ಓಕೆ. ವಿಡಿಯೋ ಅಲೋ ಇಲ್ಲಂತೆ, ಇದೆ ಲಾಸ್ಟು, ತೋರ್ಸೋಕ್ಕಾಗಲ್ಲ ನೆಕ್ಸ್ಟ್. ತನ್ಮಯ್
ಸ್ವಾಮಿಯ ಪಾದ ನಮಸ್ಕಾರ ಮಾಡ್ಕೊಳ್ಳಿ, ಪಾದ ಮುಟ್ಕೊಂಡು ಮಾಡ್ಕೊಳ್ಳಿ. ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು.
ದರ್ಶನ ಮಾಡಿಕೊಳ್ಳಿ ಸ್ವಾಮಿ. ಆಂಜನೇಯ ಸ್ವಾಮಿ ಪಾದ ಇಲ್ಲಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ.
ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ ಹೋಗ್ಲಿಕ್ಕೆ ದಾರಿ ತೋರಿಸಿದ್ದು ಸ್ವಯಂಭೂ ಪಂಚಮುಖಿ ಆಂಜನೇಯ ಪಾದ.
ಆಂಜನೇಯ ಮಂತ್ರಾಲಯಕ್ಕೆ ಹೋಗೋಕ್ಕೆ ರಾಘವೇಂದ್ರ ಸ್ವಾಮಿಗೆ ದಾರಿ ತೋರಿಸಿದ್ದು ಆಂಜನೇಯ ಅಂತೆ. ಹಂಗಾಗಿ ಅವ್ರಿಗೆ ಪಂಚಮುಖಿ ಆಂಜನೇಯ ಅಂತಲೇ ನೇಮ್ ಕೊಟ್ಟಿದ್ದಾರೆ. ಈ ಕೋತಿ ಈ ಕೋತಿ. ಇಲ್ಲಿಂದ ವಿಡಿಯೋ ಮಾಡೋಂಗಿಲ್ಲ, ದರ್ಶನ ಮಾಡ್ಕೊಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಂಚಮುಖಿ ದೇವಸ್ಥಾನ ನೋಡಿಕೊಂಡು ಇಲ್ಲಿ ಏನು ಲಕ್ಷ್ಮೀ ದೇವಸ್ಥಾನ ಇದೆ ಅಂತೆ. ಓ red and a bed and pillow, ಹಾಸಿಗೆ ಮತ್ತು ದಿಂಬು. ಯಾರ್ದಿದು ಹಾಸಿಗೆ ಮತ್ತು ದಿಂಬು? ದೇವ್ರದ್ದು.
ಅಂಕಲ್, ಇದು ಹಾಸಿಗೆ ಅಂತ ಮತ್ತು ದಿಂಬು ಅಂತ ಬರ್ದಿದಾರಲ್ಲ,
ಹೌದಮ್ಮ, ಹಾಸಿಗೆ ದಿಂಬ ಆಂಜನೇಯ ಸ್ವಾಮಿದು ಮಲ್ಕೊಂತಾರಲ್ಲಿ.
ಆಂಜನೇಯ ಸ್ವಾಮಿ ಮಲ್ಕೊಳೋ ಜಾಗನ.
ಆ ಆಂಜನೇಯ ಸ್ವಾಮಿ ಇಲ್ಲಿ ಮಲ್ಕೊಂಡ್ ಕಾಶಿ ಹಾಸಿಗೆ ದಿಂಬಮ್ಮ.
ಹಾಂ,
ಇಲ್ಲಿ ಮಲ್ಕೊಂಡ್ ಕಾಶಿ ಅದ್ರ ಮ್ಯಾಲೆ ಪುಷ್ಪಕ ವಿಮಾನ.
ಅದು
ಅದು ಪುಷ್ಪಕ ವಿಮಾನ ಮ್ಯಾಲೆ ಪುಷ್ಪಕ ವಿಮಾನ.
ಪುಷ್ಪ ವಿಮಾನ, ಪುಷ್ಪ ವಿಮಾನ.
ಹಾ, ಇಲ್ಲಿ ಆಂಜನೇಯ ಸ್ವಾಮಿ ಮಲ್ಕೊಂಡ್ ಕಾಶಿ ಪುಷ್ಪಕ ವಿಮಾನದಿಂದ ಅಲ್ಲಿ ಹೋಗಿ, ಅದು ಮೂರು ಮೆಟ್ಟುಗಳವ.
ಓಕೆ. ಹಾಂ
ಅದು ಪುಷ್ಪಕ ವಿಮಾನ ಅಲ್ಲಿಂದ ಹೋಗಿ ಮಂತ್ರಾಲಯಕ್ಕೆ ಹೋಗಿ ಬರ್ತಾರಂತ ಆಂಜನೇಯ ಸ್ವಾಮಿ.
ಹ್ಞೂ ಹಾಂ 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 ಹಾಂ
ಮಂತ್ರಾಲಯ ಇಲ್ಲಿ ಎಲೆ ಬಿಚ್ಚಾಲಿ ಹೋಗಿ ಬರ್ತಾರಂತ ಅವ್ರು.
ಇದೆಲ್ಲ ಆಂಜನೇಯಂದು, ಇವು ಆಂಜನೇಯಂದು ಮಲ್ಕೊಳೋದು ಇದು.
ಹಾ, ಇದೇ ಆಂಜನೇಯ ಇದಮ್ಮ. ಆಂಜನೇಯ ಮಲ್ಕೊಳ್ಳೋದು ಹಾಸಿಗೆ ದಿಂಬ ಅಂದ್ರೆ ಇಲ್ಲಿ ಮಲ್ಕೊಂಡ್ ಕಾಶಿ ಅದು ಅದ್ರ ಮೇಲೆ ಹೋಗ್ತಾರ.
ಹಾಂ, ಅದ್ರ ಅದರಲ್ಲಿ ಮಂತ್ರಾಲಯಕ್ಕೆ ಹೋಗಿ ಬರ್ತಾಯಿದ್ರಾ?
ಮಂತ್ರಾಲಯಕ್ಕೆ ಹೋಗಿ ಬರ್ತಾರ. ಹ್ಮ್.
ಹಾಂ, Thank you uncle.
ಯಾವ್ದದು?
ಸರಿ.
ಇದು ಅದು ಹಾಸಿಗೆ ಮತ್ತು ದಿಂಬು, ಅದು ಪ ಪುಷ್ಪ ವಿಕಮ ಏನು ಪುಷ್ಪ ವಿಮಾನ ಅಂತೆ.
ಪುಷ್ಪಕ ವಿಮಾನ.
ಹ್ಞೂ, ಅದೇ ಅದು ಅದರಲ್ಲಿ ಇದಕ್ಕೆ ಹೋಗಿ ಬರ್ತಿದ್ರಂತೆ.
ಅದ ಕಲ್ಲ.
ಹಾಂ, ಕಲ್ಲೈತಲ್ಲ ವಿಮಾನ ಥರ, ಅದರಲ್ಲಿ ಮಂತ್ರಾಲಯಕ್ಕೆ ಹೋಗಿ ಬರ್ತಿದ್ರಂತೆ ಆಂಜನೇಯ ಸ್ವಾಮಿ.
ಹ್ಮ್ ಹ್ಮ್
ಯಪ್ಪ, ಇಷ್ಟೊಂದು ಗತಕಾಲದ ವಿಷಯಗಳು.
ನಿನ್ನೆ
ಅಯ್ಯಪ್ಪ, ಬ್ಲ್ಯಾಕ್ ಸಾಯಿಲ್, ಕಪ್ಪು ಮಣ್ಣು, ಏನೋ ಹತ್ತಿ ಬೆಳೀತಾರೆ ಜಾಸ್ತಿ ನೋಡಿ. ಕಾಲು ಹೆವಿ ಸುಡ್ತಿದೆ, ಸ್ಲಿಪ್ಪರ್ ಹಾಕ ಬರಬೇಕಿತ್ತು ನಾವು, ಬರೇ ಕಾಲಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಕಷ್ಟ.
ಓ, ದೇವಸ್ಥಾನದೊಳಗೆ ಚಪ್ಲಿನ ಏನ್ ಮಾಡ್ತಂತ ಹಾಕ್ತೆ.
ಅಲ್ಲ, ದೇವಸ್ಥಾನದೊಳಗಲ್ಲ, ಅಲ್ಲಿ.
ಇದು ಇದೆಲ್ಲ ದೇವಸ್ಥಾನದ ಆವರಣನ ಇದು.
ಬಟ್ ಹೆವಿ ಕಾಲು ಉರಿತಿದೆ.
ಅಯ್ಯಪ್ಪ, ಅದು ಏನಂದನ ಕಿವಿ ಚಿಟ್ಟಿಡಿಯುತ್ತೆ ಕಣೆ.
ಓಕೆ ಅಪ್ಪ.
ಅದು ಏನಾದೀತು ಅದು ಹೇಳ್ಬಿಟ್ಟು ಅದು ಬಿಟ್ಬಿಟ್ಟಿದ್ದಾನ ರೆಕಾರ್ಡ್ ಮಾಡ್ಬಿಟ್ಟು.
ಹ್ಞೂ ಅದೇ ಹಾಗೆ. ಅಲ್ಲಿದೆ ಲಕ್ಷ್ಮೀ ದೇವಸ್ಥಾನ. ಅಪ್ಪ, ಎಂಟ್ರಿ ಆದ್ವಿ. ಫೈನಲಿ ದಾಟಿ ದೇವಸ್ಥಾನಕ್ಕೆ ಬಂದ್ವಿ.
ಐವತ್ಮೂರನ ಆರು ತರ ಆಗಿದೆ. ಉಳಿದಿರೋದ ಬಾಕಿ ಮುನ್ನೂರ ನಲವತ್ತೇಳುವರೆಗೆ ಹಾಗೆ ಮಂತ್ರಾಲಯದ ಕುತ್ಕೊಂಡು ಉತ್ತರಾಗಿರ್ತಾರ. ಅವನ ಮುಖ ನೋಡಿ ಶಂಕುಚಕ್ರಗಳು. ಓಂ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತೆ. ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.
ಮನೆ. ಈ ತಾಯಿ ಲಕ್ಷ್ಮೀದೇವಿ ಇಲ್ಲ ತನ್ನ ಉದ್ಭವ ಮೂರ್ತಿ ಯಾರು ಕೆತ್ತರೋದಲ್ಲ, ಮಹಾಲಕ್ಷ್ಮೀ ದೇವಿ ಉದ್ಭವ ಆಗಿದ್ದಲ್ಲ. ಮಹಾಲಕ್ಷ್ಮೀ ದೇವಸ್ಥಾನ ಮಂತ್ರಾಲಯದಲ್ಲಿ ಗುರುಗಳಿದ್ದಾರಲ್ಲ, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ದರ್ಶನ ಮಾಡ್ಕೊಂಡ್ ಬಂದ್ರ ನೀವು ರಾಯರದು. ಆ ಗುರುಗಳಿಂದ ಮಂತ್ರಾಲಯಕ್ಕೆ ಹೋಗಿ ಮುಂಚೆ ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು ಅಲ್ಲಿಗೆ. ಅವ್ರು ಬಂದಿರೋದು ಪಿಕ್ಚರ್ ಅಲ್ಲಿ ಅಪ್ಪನಾಚಾರ್ಯ ಏಕಶಿಲ ಬೃಂದಾವನ ಆಗಿದ್ರ. ಆ ಪಿಕ್ಚರ್ ರಾಯರ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ರು ಅಲ್ಲಿಗೆ ರಾಯರು. ಇಲ್ಲಿ ಬಂದ ಮೇಲೆ ಈ ಮಹಾಲಕ್ಷ್ಮೀ ದೇವಿಯಲ್ಲಿ ಆದಿಶಕ್ತಿ ಅನುಗ್ರಹ ತಗೊಂಡಿದ್ರು. ಅವಾಗ ಮಹಾಲಕ್ಷ್ಮೀ ದೇವಿಯಲ್ಲಿ ಆದಿಶಕ್ತಿ ಅನುಗ್ರಹ ತಗೊಂಡ ನಂತರನೇ ಆ ಪಂಚಮುಖ ಆಂಜನೇಯ ಸಮುದ್ರ ಗರ್ಭಗುಡಿಯಲ್ಲಿ ಕುತ್ಕೊಂಡು ಹನ್ನೆರಡು ವರ್ಷದಲ್ಲಿ ಗುರುಗಳ ತಪಸ್ಸು ಮಾಡಿದಾರ. ಹದಿನಾರನೇ ಶತಮಾನದಲ್ಲಿ ಅಲ್ಲೇ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ ಐದು ಮುಖದಲ್ಲೇ ಪ್ರತ್ಯಕ್ಷ ಆಗಿ ಮೇಲೂ ನೋಡಿದ್ರ ಉದ್ಭವ ಪಾದಗಳಿದ್ದವ. ಆಂಜನೇಯ ಸ್ವಾಮಿ ಸಾಕ್ಷಾತ್ ಪಾದಗಳವು. ಆಂಜನೇಯ ಸ್ವಾಮಿ ನಿಂತ್ಕೊಂಡು ರಾಯರಿಗೆ ಮಂತ್ರಾಲಯ.
ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರು ಸ್ವಯಂ ಪಾದಗಳವು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವ, ವರಹ, ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ. ಇಲ್ಲಿ ರಾಮಚಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ ಕ್ಷೇತ್ರ ಸ್ಥಾನಕ್ಕೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಗಳು, ಈ ತಾಯಿ ಲಕ್ಷ್ಮೀದೇವಿ, ಆಂಜನೇಯ ಸ್ವಾಮಿ, ಮಹಾರಾಷ್ಟ್ರದಲ್ಲಿ ಕೊಳ್ಳೂರು ಮಹಾಲಕ್ಷ್ಮೀದೇವಿ, ಇವರೆಲ್ಲರ ಹತ್ರ ರಾಮಚಂದ್ರ ಸ್ವಾಮಿಗಳ ಆಶೀರ್ವಾದ ತಗೊಂಡ ಮೇಲೆ ಮಂತ್ರಾಲಯದಲ್ಲಿ ಹೋಗಿ ಬೃಂದಾವನಸ್ಥರಾಗಿದ್ದಾರ. ಅಲ್ಲಿ ನೋಡಿದ್ರ ರಾಯರ ಪಕ್ಕದಲ್ಲಿ ಇದ್ದಲ್ಲ ಮಾಂಚಲಮ್ಮ ತಾಯಿ, ಆ ಮಾಂಚಲಮ್ಮ ಇರ್ಲಿಕ್ಕೆ ಸ್ಥಳ ಕೊಟ್ಟಿದ್ದಲ್ಲ ಯಮ್ಮ. ಮಂತ್ರಾಲಯದಲ್ಲಿ ರಾಯರ ಬೃಂದಾವನಸ್ಥರಾಗಿದ್ದಾರ. ಇಲ್ಲೇ ಲಕ್ಷ್ಮೀದೇವಿ ಉದ್ಭವ ಮೂರ್ತಿ ನೋಡಿ, ಶಂಕು ಪಕ್ಕದಲ್ಲಿ ಚಕ್ರ ಕಾಣಿಸುತ್ತ ಗಂಧ ಹಚ್ಚಿದ್ರ. ಶಂಕು ಚಕ್ರ ಸಮೇತ ಉದ್ಭವ ಆಗಿದ್ರ ಮಹಾಲಕ್ಷ್ಮೀ ದೇವಿ. ಇದೇ ರಾಘವೇಂದ್ರ ಸ್ವಾಮಿಗಳದು ರಾಯರದು ತಪಭೂಮಿ. ಇದು ರಾಯರದು ತಪಭೂಮಿ ಅಂದ್ರೆ ಇದು ರಾಯರದು ಪುಣ್ಯಕ್ಷೇತ್ರ ಪಂಚಮುಖ ಅಂದ್ರೆ. ಪ್ರಾರ್ಥನೆ ಮಾಡ್ಕೊಳ್ಳಿ ನಮ್ಮ ಹತ್ರ. ಸರ್ವ ಮಂಗಳ ಮಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ಲಕ್ಷ್ಮೀ ನಮಸ್ಕಾರ ಗೋವಿಂದ.
ಆ ಲಕ್ಷ್ಮೀ ದೇವಿ ಕತೆ ನೋಡಿದ್ರಲ್ಲ, ಏನು ಯಾವ ಥರ ಮಂತ್ರಾಲಯ ಆಯಿತು, ಬೃಂದಾವನ ಆಯಿತು, ರಾಯರು ಅಲ್ಲಿಗೆ ಹೆಂಗೆ ಹೋದ್ರು ಅಂತ. ಸೊ ಈಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಕಾಲ್ನಡಿಗೆಯಲ್ಲಿ. ಮತ್ತೆ ನಮ್ಮ ಪಾದಯಾತ್ರೆ ಶುರುವಾಗಿದೆ. ಹೋಗೋದ ದಾರಿಲಿ ಹೋಗ್ತಾ ಗೋಲಿ ಸೋಡಾ ಕುಡ್ಕೊಂಡು ಹೋಗ್ತಾ ಇದ್ದೀವಿ.
ಅಣ್ಣ ಬನ್ನಿ ಅಣ್ಣ, ಗೋಲಿ ಸೋಡಾ, ಮಸಾಲ ಸೋಡಾ, ನಿಂಬು ಸೋಡಾ, ಮಸಾಲ ಮಜ್ಜಿಗೆ ಐತೆ ಬನ್ನಿ ಸರ್.
ನಿಮಗೆ ದಾರಿಲಿ ಹೋಗ್ತಾ ನಿಮಗೆ ಸಿಗುತ್ತೆ.
ಮಸಾಲ ಮಜ್ಜಿಗೆ ಹತ್ತು ರೂಪಾಯಿ ಬನ್ನಿ.
ಆ ಬಾಟ್ಲಲ್ಲೇ ಕೊಡಲ್ವಾ?
ಇಲ್ಲಮ್ಮ, ಲಿಂಬು ಹಾಕ್ತೀವಲ್ಲ.
ಹಾಂ ಹಾಂ, ಫ್ಲೇವರ್ಸ್ ಆದರೆ ಮಾತ್ರ ಬಾಟಲ್.
ಫ್ಲೇವರ್ಸ್ ಐತೆ ಬರ್ತದೆ.
ಅಯ್ಯೋ, ಅವ್ರು ಹೋಗೇ ಬಿಟ್ರು ಆಗಲೇ, ನಾವಿಬ್ಬರೇ ಉಳ್ಕೊಂಡಿರೋದಿಲ್ಲ ಇವಾಗ. ಹೆಂಗೈತೆ? This is called goli soda. Repeat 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 the song. Repeat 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 the song. ನಾವು ಹೋಗ್ತಿರುವ ದಾರಿ ಈಗ ಬೃಂದಾವನ. ಪಂಚಮುಖಿ ಆಂಜನೇಯ ನೋಡ್ಕೊಂಡು, ಲಕ್ಷ್ಮೀ ದೇವಿನ ನೋಡ್ಕೊಂಡು, ಅದು ಕತೆ ಎಲ್ಲ ತಿಳ್ಕೊಂಡು ಈಗ ನಾವು ಹೋಗ್ತಿರುವ ದಾರಿ, ಸಾಗುತ್ತಿರುವ ದಾರಿ ದಾರಿ ಬಂದ್ಬಿಟ್ಟು ಬೃಂದಾವನ. ಎಲ್ಲಿ ರಾಯರು ಧ್ಯಾನ ಮಾಡ್ತಾ ಇದ್ರು, ವಾಸ ಮಾಡ್ತಾ ಇದ್ರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಈಗ ರಾಯರು ವಾಸಿಸುತ್ತಿದ್ದ ಮನೆಗೆ ಬಂದಿದ್ದೀವಿ. ಬನ್ನಿ ಹೋಗೋಣ. ಇಲ್ಲೂ ಪಾದಯಾತ್ರೆ ಮಾಡಬೇಕು. ಬನ್ನಿ ನೋಡೋಣ ರಾಯರ ಮನೆ.
ರಾಯರ ಮನೆ, ಕುಡಿಯೋಕೆ ನೀರು.
ಅವ್ರ ಮನೆ ತಾನೆ.
ಹ್ಞೂ, ಮನೆ, ರಾಯರ ಮನೆ. ಬುಕ್ಸ್ ಎಲ್ಲ ಮಾರ್ತಾ ಇದ್ದಾರೆ. ಬುಕ್ಸ್ ಬೇಕಾದರೆ ತಗೋಬೋದು. ಪಾಂಡುರಂಗ ವಿಠಲ. ಕೃಷ್ಣ ಸರ್ಪ. ರಾಯರು ಏನಿದು?
ಇಲ್ಲೇ ಮಲಗ್ತಾ ಇದ್ದಿದ್ದಂತೆ ಅವ್ರು ರಾಯರು.
Sleeping area. ರಾಯರು ಮಲಗ್ತಿದ್ದ ಸ್ಥಳ ಇದು. ಅದನ್ನು ಸಮೇತ ಆರಾಧ್ಯ ದೇವತರ ಪೂಜೆ ಮಾಡ್ತಾರೆ. ಆ ಜಾಗನೇ ಸಪ್ರೇಟಾಗಿ ಬ್ಯಾರಿಕೇಡ್ ಹಾಕಿದ್ದಾರೆ, ಯಾರು ಹೋಗಂಗ.
ಮಲ್ಕೊತಿದ್ದಿದ್ ಜಾಗನ.
ಮಲಗುವ ಜಾಗ, sleeping area of Shri Raghavendra Swami. ಈ ಮನೆ ಕತೆನ ಫುಲ್ ಡೀಟೇಲ್ ಅಲ್ಲಿ ಹೇಳ್ತಾ ಇದ್ದಾರೆ ಇಲ್ಲಿ ಟಿವಿಲಿ.
ವಿಡಿಯೋ ರೆಕಾರ್ಡಿಂಗ್ಸ್ ಮಾಡಿ ಹೇಳ್ತಾ ಇದ್ದಾರೆ.
నేను కృష్ణ సర్ప అని చెప్పాను కదా, ఇది చూడండి, పాము పడగ.
ಇಲ್ಲಿಷ್ಟು ಫೋಟೋಗಳು ರಾಯರ ಕತೆ ಹೇಳುತ್ತೆ. ಅವ್ರು ಏನೇನು ಕೆಲಸ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಹಿಂದೆ ಯಾವ ಥರ ಇತ್ತು, ಈಗ ಯಾವ ಥರ ಆಗಿದೆ, ಅವ್ರು ಹೇಗೆ ಮಂತ್ರಾಲಯಕ್ಕೆ ಹೋದರು ಅನ್ನೋದೆಲ್ಲ ಕತೆ ಇದೆ ಇಲ್ಲಿ. ಯಾರ್ಯಾರು ಭೇಟಿಯಾದರು ದಾರೀಲಿ ಹೋಗ್ತಾ ಅಂತ ಅದೆಲ್ಲ ಫುಲ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ತೆಲುಗಿನಲ್ಲಿ. ಬನ್ನಿ ಹೋಗೋಣ. ಈಗ ಎಲ್ಲಿಗೆ ಬಂದಿದ್ದೀವಿ? ಇದು ಬೃಂದಾವನ
ಆತ್ಮ ಜ್ಯೋತಿ
ಆತ್ಮ ಜ್ಯೋತಿ ನೋಡಕ್, ರಾಯರ ಆತ್ಮ ಜ್ಯೋತಿ ನೋಡಕ್ ಬಂದಿದ್ದೀವಿ ಇಲ್ಲಿಗೆ. ಆ, ಅಲ್ಲಿ
ತಂದ್ಲಾ?
ಅಲ್ಲೇ ಇರಬೇಕು.
ನಾವು ಹೋಗಿದ್ವಿ ಅಲ್ಲೆಲ್ಲ ಅಲ್ಲ, ಲಾಸ್ಟ್ ಟೈಮ್ ಬಂದಾಗ.
ಏನಿದು? ಏಕಶ್ ಏಕಶಿಲಾ ಬೃಂದಾವನಕ್ಕೆ ದಾರಿ.
ಇನ್ನೊಂದಿದೆ.
ವಾವ್, ನೀರ್ ಸೌಂಡ್ ಕೇಳಿಸ್ಕೊಳ್ಳಿ. ಅಂದ್ರೆ ಆತ್ಮ ಜ್ಯೋತಿನೇ ಇಲ್ಲಿ ಸಮಾಧಿ.
ಅವ್ರು ಜೀವಂತ ಆಗಿ ಕೂತಿರೋದು ಇಲ್ಲೇ ಅನ್ಸುತ್ತೆ. ಅಲ್ಲಿ ಜೀವಂತ ಆಗಿ ಕೂತಿರೋದು ಅಲ್ಲಿ, ಅಲ್ಲಿಂದ ಆತ್ಮ ಜ್ಯೋತಿ ಇಲ್ಲಿಗೆ ತಂದಿಟ್ಟಿರೋದು.
ಆತ್ಮ ಜ್ಯೋತಿ ಇಲ್ಲಿಗೆ ಬಂದೆ.
ತಂದಿಟ್ಟಿರೋದು ಬಂದಿರೋದು ಗೊತ್ತಿಲ್ಲ.
ಅದೇ ಬಂದಿರ್ತಂದ್ರೆ ಹುರ್ಕೊಂಡು ಹೋಗ್ತಿರುತ್ತಲ್ಲ ಜ್ಯೋತಿ, ಆ ಥರ ಬಂದು ಇಲ್ಲ ಇರ್ತಿರೋದು.
ಎಲ್ಲರಿಗೂ ಒಳ್ಳೇದು ಆಗಲಿ.
ಹಂಗೆ ಅದನ್ನ ಮುಟ್ಟಬಾರ್ದು ಅಂದ್ರೆ.
ಹೌದಾ?
ಹ್ಮ್.
ವಾವ್, ನೀರ್ ಹರಿತಾ ಇದೆ. ಪೀಸ್. ಈಗ ಮಳೆ ಜಾಸ್ತಿ ಇರೋದ್ರಿಂದ ಕಾರಣ ನೀರ್ ತುಂಬಾ ಹರ್ಕೊಂಡು ಹೋಗ್ತಾ ಇದೆ. ಈ ಜಾಗ, ಈ ನದಿ, ನೀರು, ಆ ಸೌಂಡು, ಅಪ್ಪ. ಇದೇ ಇದು ತುಳಸಿ ಇದೇನಾ? ಇದು ವೃಂದ. ಇಲ್ಲಿ ಯಾರು ಹೇಳೋರೇ ಇಲ್ಲಲ್ಲ ಕತೆನ.
ಲಕ್ಷ ವಾಟರ್ ಬಾಟಲ್ ಎಲ್ಲೇ?
ಆಟೋದಲ್ಲೇ ಇರ್ಬೇಕು ಕಣೆ.
ವಾಟರ್ ಬಾಟಲ್ ಎಲ್ಲಿ ಕೊಟ್ಟೆ? ಯಾರು ಕೊಟ್ಟ?
ಏ ವಿದ್ಯೆ ಹತ್ರ ಇದೆ ಕಣೆ ಅವಳು.
ಖಾಲಿದು ಅವಳು ಇವಾಗ ನೀರ್ ತಂದ್ಲದು ವಿದ್ಯೆ ಹತ್ರ.
ಆ ಅಲ್ಲ, ಅಲ್ಲಿರ್ಬೇಕು ಆಟೋದಲ್ಲಿ.
ಫೋಟೋ ಚೆನ್ನಾಗಿ ಬರ್ತದೆ ಬಂದ್ರು.
ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನ.
Photo is strictly prohibited.
ಹೌದಾ?
ಕನ್ಕನ್ಸಲ್ಲ.
ಇಲ್ಲ. ಬಿಚ್ಚಲಮ್ಮ ದೇವಸ್ಥಾನ.
ಈ ದೇವ ಈ ದೇವಸ್ಥಾನದ ವಿಶೇಷ ಏನಂದರೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಅಷ್ಟೇ ಕಟ್ಟಿರೋದಂತೆ. ಇದು ಹಳೆ ದೇವಸ್ಥಾನ, ಈಗ ಇದ್ದಿದ್ದು ಈಗ ಈ ಥರ ಆಗಿದೆ. ಅಲ್ಲಿ
ಗೈಸ್, ಈಗ ಬೃಂದಾವನ ಆ, ಎಲ್ಲ ನೋಡ್ಕೊಂಡ್ ಬಂದು ಮತ್ತೆ ಇನ್ನೊಂದ್ ಕಡೆ ಹೋಗ್ತಾ ಇದ್ವಿ. ಒಟ್ಟು ಟೋಟಲ್ ಫೋರ್ ಪ್ಲೇಸಸ್ ನ ಕವರ್ ಮಾಡಿದೀವಿ. ಇನ್ನು ಒಂದು ಪ್ಲೇಸ್ ಮಾತ್ರ ಬಾಕಿ ಇದೆ, ಆ, ಅಲ್ಲಿಗೆ ಹೋಗ್ತಾ ಇದೀವಿ. ಅದಾದ್ಮೇಲೆ ಮತ್ತೆ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಗೈಸ್. ಅಷ್ಟೇ ಆಯ್ತಾ? ಓ, ಫೈವ್ ಪ್ಲೇಸಸ್ ಕವರ್ ಆಗಿದೆ ಅಂತ ನಾವು ಲೆಕ್ಕ ಮಾಡ್ಲಿಲ್ಲ. ಸೊ ಫೈವ್ ಪ್ಲೇಸಸ್ ಆಗಿದೆ. ಇವಾಗ ಡೈರೆಕ್ಟ್ ಆಗಿ ನಾವು ಮಂತ್ರಾಲಯಕ್ಕೆ ಹೋಗೋದು. ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಪ್ರಸಾದ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಬೇಕು. ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಮತ್ತೆ.
ಗೈಸ್, ನಾವು ಮಧ್ಯಾಹ್ನ ಊಟ ಗೀಟ ಎಲ್ಲ ಊಟ ಗೀಟ ಮಾಡಿಕೊಂಡು ಫುಲ್ ರೆಸ್ಟ್ ತಗೊಂಡು ಈಗ ಮತ್ತೆ ರಾಯರ ದರ್ಶನಕ್ಕೆ ಬಂದಿದ್ದೀವಿ. ಆ, ಮತ್ತೆ ಈಗ ನೈಟ್ ವ್ಯೂ ನೋಡೋಣ ಅಂತ ಬಂದಿದ್ದೀವಿ. ಎಲ್ಲ ಬಂದಿದ್ದಾರೆ ನಮ್ಮ ಜೊತೆ. ಇನ್ನೊಂದಿಷ್ಟು ಜನ ಪ್ರಸಾದ ತಗೊಳಕ್ ಹೋಗಿದ್ದಾರೆ. ಸದ್ಯಕ್ಕೆ ನಾವ್ ಇಲ್ಲೇ ಕುತ್ಕೊಂಡಿದ್ದೀವಿ ಅಂಗಳದಲ್ಲಿ. ಆ, ಮತ್ತೆ ನೋಡೋಣ ರಾಯರ ದರ್ಶನ ಆಗುತ್ತಾ ಇಲ್ಲ. ಟ್ರೈ ಮಾಡಿ. ಮಂಗಳಾರತಿ ಮಾಡ್ ಮಹಾಮಂಗಳಾರತಿ ಆದ್ಮೇಲೆ ಆನೆ ಮೇಲೆ ರಾಯರನ್ನ ಹೊತ್ಕೊಂಡು ಈ ಮಂಟಪದ ಸುತ್ತ ಸುತ್ತಾಡ್ತಾರೆ. ಮಾಡ್ಕೊಬಂದು ಆ, ರಾಯರ ಪ್ರಸಾದ ಸೇವಿಸೋಕೆ ಬಂದಿದ್ದೀವಿ ಗಾಯ್ಸ್. ಈಗ ಎಲ್ಲ ತಿಂತಾ ಇದ್ದಾರೆ. ಒಂದ್ ಸ್ವಲ್ಪ ಜನ ಅಲ್ಲಿ ಇನ್ನೂ ಲೈನಲ್ಲಿ ಇದ್ದಾರೆ. ಆ, ನೀನು ತಿನ್ನು ಪ್ರಸಾದನ. ಆ, ನೀನು ಹ್ಮ್ ದೇವ್ರು ಒಳ್ಳೇದ್ ಮಾಡ್ಲಿ, ತಗೋ.
ಊಟದ ಹಾಲ್. ಪ್ರಸಾದ ಹೆಂಗಿದೆ? ಪ್ರಸಾದ ಕೈ ಮುಕ್ಕೊಂಡ್ ಆ
ಸೂಪರ್ ಸೂಪರ್.
ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ. ಎಂತ ಗೊತ್ತಾ, ವಿಜಯಲಕ್ಷ್ಮಿ ನನಗೆ ಕೊಡ್ಸಿದಾಳೆ ಇದನ್ನ, ನೋಡಿ ಹೆಂಗ್ ಓಡುತ್ತೆ ಅಂತ.
ಆನೆ ಬಂತ, ಆನೆ ಬಂತ. Thank you Vijayalakshmi.
ಮಂತ್ರಾಲಯದಲ್ಲಿ ಕರೆಂಟ್ ಹೋಗಿದೆ. ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಈಗ. ವಾ, ಚೆನ್ನಾಗಿ ಕಾಣ್ತಿದೆಲ್ಲ ದೇವಸ್ಥಾನ ಇವಾಗ.
ಬಾರಿ ಅಲ್ಲಿ ನಾವು ನಾನು ಸಾಕು ಬಾರಿ.
ಕರೆಂಟ್ ಹೋಗಿರೋದ್ರಿಂದ ಗೈಸ್ ಏನು ಕಾಣಿಸ್ತಾ ಇಲ್ಲ ಎಲ್ಲ. ನಾವು ಹೊರಟ್ವಿ, ಕರೆಂಟು ಹೋಯ್ತು.
ಎಲ್ಲರೂ ಚಾನೆಲ್
ಬಾಯ್ ಬಾಯ್. Thanks aunty, ನಿನ್ನೆಯಿಂದ ಸಪೋರ್ಟ್ ಮಾಡಿದ್ದೀರಾ ನಮ್ಗೆ ಎಲ್ಲರೂ. ಅಲ್ಲ, ಸಪೋರ್ಟ್ ಸಹಾಯ ಮಾಡಿದ್ದೀರಲ್ವಾ, thanks aunty ಎಲ್ಲರಿಗೆ. ಬಾಯ್.
Bye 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 aunty.
Okay guys, final ಈಗ ನಾವು ಮತ್ತೆ ನಮ್ಮ ಡೆಸ್ಟಿನೇಷನ್ ಗೋವಾಕ್ಕೆ ರೆಡಿ ಆಗಿದ್ದೀವಿ. ಎಲ್ಲ ಟ್ರೈನಿಂದ ಇಳಿಯೋಕ್ಕೆ ರೆಡಿ ಆಗಿದ್ದಾರೆ, ಲಗೇಜ್ ಪ್ಯಾಕ್ ಮಾಡಿಕೊಂಡು. ರಕ್ಷಾ ಎಲ್ಲ ರೆಡಿ ಆಗಿದ್ದಾರೆ. ವಿಜಯಲಕ್ಷ್ಮಿ ಮುಖ ತೋರ್ಸು ಸ್ವಲ್ಪ. ಅಯ್ಯೋ ನಾಚಿಕೆನಾ?
ಒಕ್ಕ ಒಕ್ಕ
ಒಕ್ಕ ಒಕ್ಕ ಎಲ್ಲ ಮಾಡೋಕ್ಕಾಗುತ್ತೆ. ನೋಡಿದ್ರ ಗೈಸ್ ಹೆಂಗ್ ಮಲಗಿದ್ದಾಳೆ. ಇನ್ನೇನು ಡೆಸ್ಟಿನೇಷನ್ ತಲುಪ್ತಾ ಇದ್ದೀವಿ. ಲಾಸ್ಟ್ ಸ್ಟಾಪ್ ಇಳ್ಕೊಬಿಟ್ರೆ ನಾವು ಮಂತ್ರಾಲಯ ಟ್ರಿಪ್ ಇಲ್ಲಿಗೆ ಕೊನೆ ಆಗ್ತಿದೆ. ನೆಕ್ಸ್ಟ್ ನೋಡೋಣ, ಈ ಥರ ಯಾವುದಾದ್ರೂ ಟ್ರಿಪ್ ಇದ್ರೆ ಎಲ್ಲರೂ ಒಂದೇ ಈ ಥರ ಜೊತೆಗೆ ಹೋಗಿ ಜೊತೆಗೆ ಬರೋಣ. ಚೆನ್ನಾಗಿತ್ತು, we enjoyed a lot. ಹೆಂಗಿತ್ತು ಗಾಯ್ಸ್?
ನೀನು ಊಟನೇ ಮಾಡಿಲ್ಲ ವಿದ್ಯಾ.
ಹೆಂಗಿತ್ತು?
Super wow.
Enjoyed
Yeah enjoy.
Enjoyed. Tanvi ಎಲ್ಲಾರ ಜೊತೆ ಇರ್ತಿದ್ದ ಹುಡುಗಿ.
ಕುತ್ಕೊಳ್ಳೋದು ಕಣೆ, ಮಲ್ಕೊಳ್ಳೋದು.
ಹೆಂಗಿತ್ತು ಅನುಷಾ? Thank you ಕರ್ದಿದ್ದಕ್ಕೆ.
ಬುಕ್ ಮಾಡಿದಕ್ಕೆ.
ಫಸ್ಟ್ ಕರ್ದಿರೋದಕ್ಕೆ, ಫಸ್ಟ್ ನೀವು ಕ ನಾನು ಕರ್ದಿದ್ದಕ್ಕೆ ನಾನು ಬಂದೆ, ನಾನು ಬಂದಿದ್ದಕ್ಕೆ ನೀನು ಬುಕ್ ಮಾಡಿದೆ.
ಓಪನ್ ಆಗಿ ಅಂತ.
ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಮಂತ್ರಾಲಯ ಟ್ರಿಪ್ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So take care until the next video.
Wait.
Thank you. Signing off Mantralaya.
Bye.